ಎಲ್ಲರಿಗೂ ನಮಸ್ಕಾರ, shubhamasthu lokಕ್ಕೆ ಸ್ವಾಗತ. ಹಾಗಲಕಾಯಿ ಪಲ್ಯ ಅಂದರೆ ಮಕ್ಕಳಿಂದ ಹಿಡಿದು ದೊಡ್ಡವರು ಒಂಥರ ಮಾಡ್ತಾರೆ, ಮುಖ ಸಿಂಡರ್ಸ್ಕೊಂಡು ತಿನ್ನೋದಕ್ಕೆ ಹಿಂದೆ ಮುಂದೆ ಮಾಡ್ತಾರೆ. ಆದರೆ ಈ ರೀತಿ ಪಲ್ಯ ಮಾಡುವುದರಿಂದ ಇದು ತುಂಬ ರುಚಿಯಾಗಿರುತ್ತದೆ. ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ, ಮತ್ತೆ ನೀಡಿಸ್ಕೊಂಡು ತಿಂತಾರೆ, ಅಷ್ಟು ರುಚಿಯಾಗಿರುತ್ತದೆ ಉತ್ತರ ಕರ್ನಾಟಕದ ಈ ಹಾಗಲಕಾಯಿ ಪಲ್ಯ. ಇದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ ವೀಕ್ಷಕರೇ. ಇಲ್ಲಿ ನಾನು 4 ಹಾಗಲಕಾಯಿಗಳನ್ನ ತೊಗೊಂಡಿದ್ದೀನಿ. ಇದನ್ನು ಹೆಚ್ಕೋಬೇಕು, ತೆಳುವಾಗಿ ಹೆಚ್ಕೋಬೇಕು. ಯಾವ ರೀತಿ ಹೆಚ್ಕೋಬೇಕು ಅಂತಂದರೆ ಒಂದರಲ್ಲಿ 2 ಭಾಗ ಮಾಡಿಕೊಂಡು ತೆಳುವಾಗಿ ಹೆಚ್ಕೋಬೇಕು. ಈ ರೀತಿ ತೆಳುವಾಗಿ ಹೆಚ್ಕೊಳ್ಳೋದ್ರಿಂದ ಹುರ್ಕೊಳ್ಳುವಾಗ ಅದರಲ್ಲಿ ಕಹಿ ಅಂಶ ಜಾಸ್ತಿ ಹೊರಗಡೆ ಹೋಗ್ಬಿಡತ್ತೆ. ನಾವಿದರಲ್ಲಿರುವ ಬೀಜನೂ ತೆಗೆಯೋದಿಲ್ಲ, ಹೊರಗಡೆ ಸಿಪ್ಪೆನೂ ತೆಗೆಯೋದಿಲ್ಲ. ತುಂಬ ಜನ ಹೊರಗಡೆ ತಿರುಳನ್ನು ತೆಗಿತಾರೆ ಮತ್ತು ಮೇಲ್ಗಡೆಯ ಸಿಪ್ಪೆನೂ ತೆಗಿತಾರೆ. ಆ ರೀತಿ ತೆಗೆಯೋದ್ರಿಂದ ಹಾಗಲಕಾಯಿ ರುಚಿನೇ ಕಡಿಮೆ ಆಗಿಬಿಡತ್ತೆ. ಇದರಲ್ಲಿ ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕು, 1-2 ಗಂಟೆ ಆದರೂ ಬಿಡಬೇಕು. ಆ ರೀತಿ ಹಾಕಿರುವಂತಹ ಹಾಗಲಕಾಯಿನ ತಕ್ಕೊಂಡ್ಬಿಟ್ಟು ಇವನ್ನ ಚೆನ್ನಾಗಿ ಹುರ್ಕೋಬೇಕು. ಇದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗಬೇಕು, ಆ ರೀತಿ ಹುರ್ಕೋಬೇಕು. ಹುರ್ಕೊಂಡ ನಂತರನೇ ಇದನ್ನು ಪಲ್ಯ ಮಾಡೋದು. ಇಲ್ಲಿ ನೋಡಿ, ನಾನು ತವೆ ಇಟ್ಕೊಂಡಿದ್ದೀನಿ. ತವೆಯಲ್ಲಿ ಹಾಗಲಕಾಯಿನ ಹೋಳುಗಳನ್ನ ಹಾಕಿಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿ ಹುರ್ಕೋಬೇಕು. ಇದರಲ್ಲಿ ನೀರಿನ ಅಂಶ ಹೋದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಕಾಣುತ್ತೆ ಅಂತ. ನೋಡಿ, ಎಲ್ಲ ನೀರು ಕಡಿಮೆ ಆಗಿದೆ. ಇವಾಗ ಇದನ್ನು ಹುರ್ಕೊಂಡ ನಂತರ ಇದನ್ನು ಮತ್ತೆ ಪಾತ್ರೆಗೆ ತೆಗೆದುಕೊಳ್ಳೋಣ. ತಗೊಂಡ್ಬಿಟ್ಟು ಬೇರೆ ಪಾತ್ರೆ ಇಟ್ಬಿಟ್ಟು ಈಗ ಒಗ್ಗರಣೆ ಹಾಕೋಣ. ಇದರಲ್ಲಿ ಆಲ್ರೆಡಿ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕಿಬಿಟ್ಟು ಜೀರಿಗೆ ಹಾಕೋಣ. ಜೀರಿಗೆ ಹಾಕಿಬಿಟ್ಟು ಬೆಳ್ಳುಳ್ಳಿ ಅಂತ ಬೇಕೇ ಬೇಕು, ಕಹಿಯಾಗಿರುತ್ತಲ್ಲ, ಹೀಗಾಗಿ ಬೆಳ್ಳುಳ್ಳಿ ಹಾಕಲೇಬೇಕು. ಅದ್ರ ಜೊತೆ ಹಸಿ ಶುಂಠಿ ಸೇರಿಸೋಣ. ಸೇರಿಸ್ಬಿಟ್ಟು ಈಗಾಗಲೇ ಹುರ್ಕೊಂಡಿರುವಂತಹ ಹಾಗಲಕಾಯಿ ಹೋಳುಗಳನ್ನು ಇದರಲ್ಲಿ ಸೇರಿಸೋಣ. ಕರಿಬೇವಿನ ಸೊಪ್ಪಿದ್ದರೆ ಅದನ್ನು ಕರಿಬೇವಿನ ಸೊಪ್ಪನ್ನು ಹಾಕ್ಬೋದು. ಈಗ ಹೋಳುಗಳನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡಿರುವಂಥ ಹಾಗಲಕಾಯಿ ಪಲ್ಯ ತುಂಬ ರುಚಿಯಾಗಿರುತ್ತೆ. ಒಂದು ಸಾರಿ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ಸತ್ಯನ ಅಥವಾ ಸುಳ್ಳನ ಅಂತ ಅಂದ್ಬಿಟ್ಟು. ಇದಕ್ಕೆ ಅರಿಶಿನ ಪುಡಿ ಹಾಕೋಣ. ಅರಿಶಿನ ಪುಡಿ ಹಾಕಿಬಿಟ್ಟು ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಉಪ್ಪನ್ನು ಸೇರಿಸ್ಬಿಟ್ಟು ನಂತರ ಇದಕ್ಕೆ ಗುರುಳ್ ಪುಡಿ, ಉತ್ತರ ಕರ್ನಾಟಕದಲ್ಲಿ ಹುಚ್ಚಳ ಪುಡಿನೂ ಅಂತ ಕರೀತಾರೆ, ಇದಕ್ಕೆ ಗುರುಳ್ ಪುಡಿನೂ ಅಂತ ಕರೀತಾರೆ, ಅದನ್ನು ಹಾಕಬೇಕು. ಸ್ವಲ್ಪ ಧನಿಯಾ ಪೌಡ್ರನ್ನ ಸೇರಿಸೋಣ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ, ಇದು ಕಹಿ ಆಗಿರುತ್ತಲ್ಲ, ಅದಕ್ಕೆ ಹೀಗಾಗಿ ಬೆಲ್ಲ ಹಾಕಲೇಬೇಕು. ನಂತರ ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಸೇರಿಸ್ಬಿಟ್ಟು ಇದಕ್ಕೆ ಇವಾಗ ಹುಣಸೆ ರಸ ಹಿಂಡಬೇಕು. ಹುಣಸೆ ರಸ ಇದಕ್ಕೆ ಬೇಕೇ ಬೇಕು, ಅಂದರೆ ಕಹಿ ಕಡಿಮೆ ಆಗುತ್ತೆ, ರುಚಿ ಜಾಸ್ತಿ ಆಗುತ್ತೆ. ಹುಣಸೆ ರಸ ಹಿಂಡಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸಬೇಕು. ಬೇಯಿಸಿದ ಮೇಲೆ ತೆಗೆದು ನೋಡೋಣ ಬೆಂದಿದೆ ಇಲ್ಲೇ ಅಂತ. ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಬೇಯಿಸಬೇಕು, ಕಡಿಮೆ ಆಗಿದ್ರೆ ಹುಣಸೆ ರಸ ಹಾಕಿರುವಾಗ. ಇವಾಗ ಬೆಂದಾಗಿದೆ ಇದು. ಇದನ್ನ ಇವಾಗ ಬೇರೆ ಪಾತ್ರೆಗೆ ತಕ್ಕೊಳ್ಳೋಣ. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಇದನ್ನು ನೀವು ಟೇಸ್ಟ್ ಮಾಡಿದ್ರೇ ಗೊತ್ತಾಗತ್ತೆ. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಒಂದು ಸಾರಿ ಮಾಡಿ ನೋಡಿ. ಉದರಕ್ಕೆ ಸಿಹಿ, ಬಾಯಲ್ಲಿ ಕಹಿ ಆಗಿರುವಂಥ ಈ ಹಾಗಲಕಾಯಿ ಪಲ್ಯ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.